ಗುಡ್ ಈವ್ನಿಂಗ್. ಬಯ್ಯದ ಸೊಲ್ಮೆಲೆ ಮುಲ್ತುಲೆ ಒಂಜಿ ದಾದ ದಾದಪ್ಪ ಈ ನಮ್ನೆ ಇಂದು ಇನಿ ತುಲೆ ಎಂಚ ಕಪ್ಪಾದನತ ಅವೇ ಬನಲೆಲ್ಲ ಕರ್ಬದ ಆತುಂಡು ಶೋಕ ಆತು. ನೊಂಜಿ ಇನ್ನೊಂಜಿ ತರೆಕೊಂಜಿ ಪಾಡ್ಗ. ಯಾನ್ ದುಂಬು ಪಾಡುವಂತೆ ಫಸ್ಟ್ ವ್ಲಾಗ್ ಮಲ್ಪುನ ತೋಜರೆ ಅದಕ್ಕೆ ನೆತ್ತಲ ವೀಡಿಯೋ ಮಲ್ತೆ ಅಲ್ಗ ಪಾಡ್ಗ ಪಂದ್. ಅಂಚೆನೆ ಆಯುಷು ಆಯುಷ್ ಒಣಸೆ ಮಲ್ದಿದ್ದೆ ಮಧ್ಯಾಹ್ನ. ಅಂಚೆನೆ ಎಕ್ಸಾಮ್ ಕೋಚಿಂಗ್ಗೆ ಐಕಿತ್ತ ಆಯ್ಗು ಹೆಲ್ದಿ ಅತ್ತು ಆಂಡಲ ದಾದ ಅನ್ಕೊಂಡು ಇಂದು ಪೂರ ಬ್ಯಾನ್ ಆಯಿನೆಟ ಸುಖ ಇಜ್ಜಿ. ತಪ್ಪು ಎನ್ನಲ ಉಂಡು, ಯಾನ್ ಕನಾರ ಬಲ್ಲಿ ಇತ್ತುಂಡು ಆಯ್ದಲ್ಲ ಕಂದಿನತ್ತೆ. ಉನು ಪನ್ನ ಉನ್ಪುಜೆ ಬೊಕ ದಾದ ಅಲ್ಪು ಮಸ್ತ್ ಕೊರ್ಕ ಅಂಚಿ ತಿನಡಂಚಿ. ಇಂದು ನಿಜ ತುಯ್ಯರ ಪಂಡ ಲಾಸ್. ಇಂದೆಟ್ ಉಪ್ಪುನ ಆಜಿ. ಅವೇನು 10 ರೂಪಾಯಿದ ಪ್ಯಾಕೆಟ್ ಅಂಡ 50 ರೂಪಾಯಿಗೆ ದಿಕ್ಕುಜ. ಇಂದು ಇಂದಕ್ಕೆ ಇತ್ತು 84 ಲಾಸ್ ಆತ ಬೊಕ. ಎಂಕ್ ಮ್ಯಾಗಿ ಇರ್ದಿಲ್ಲ, ಈಪಿ ಮಸ್ತ್ ಇಷ್ಟ. ಈಪಿ ಶೋಕ ಆಪುಂಡು. ಕನೆದಿನಿ ಯಾನ್ ಆಯುಷ್ ಈಪಿ ಇಷ್ಟ ಇಜ್ಜ ಆಯ್ತು ಆಯ್ತು ಮ್ಯಾಗಿ ಎಂಕ್ ಈಪಿ. ಯಾ ದಾದ ಗೊತ್ತುಂಡೆ ಗಾಯ್ಸ್, ದಾದ ಗೊತ್ತುಂಡೆ? ಯಾನ್ ದುಂಬುದ ಪುರ ಎಕಡೆ ಫ್ರೀ ಇಪ್ಪುನ ಕುಲೊಂದು ದುಂಬುದ ಪುರ ಎನ್ನ ವ್ಲಾಗ್ ತುಯ್ಯೆ. ಐಟ್ ಎನ್ನ ಹೇರ್ ಲಾಂಗ್ಲ ಇತ್ತುಂಡು, ಅಂಚನೆ ತಿಕ್ಕಾದಲ ಇತ್ತುಂಡು, ಬೊಕ್ಕ ಒಂಥರ ಶೈನ್ ಇತ್ತುಂಡು ಅವೇ. ಬೊಕ್ಕ ಒಂಥರ ಬ್ಲ್ಯಾಕ್ ಇತ್ತುಂಡು, ಬೊಕ್ಕ ಒಂಥರ ಟ್ರಾನ್ಸ್ ಪೂರ ಇತ್ತುಂಡು. ಯಾನ್ ಎನ್ನಿನಪ್ಪ ಒಂಜಿ ರಡ್ಡ್ ವರ್ಷಡ್ ಯಾನ್ ಈತ್ ಕೇರ್ಲೆಸ್ ಮಲ್ತೆನಾ ಅಂದ್ ಪಂದ್. ಅಪಗ ಯಾನ್ ಆತೇ ಕೇರ್ ಮಂತೊಂದಿತ್ತೆ. ಕಾಲ್ ಬಿಗ್ ಬಜಾರ್ ಪೋನಾಗ ಕಂತು ಕೊರೊಂದಿತ್ತಲ್ಲ ಒಂಜಿ ಪ್ಯಾಕೆಟ್ ಅಂಚ ಅವೆನ್ ಪೂರ ಪಾಲ್ಲ ಪಾಡೊಂತಲ್ಲ. ಅಲ್ನ ಕುಜಲ್ ಮಸ್ತ್ ಶೈನಿಂಗ್ಲ ಮಸ್ತ್ ದಪ್ಪಲ. ಅಂಚ ಅಲ್ ಎಂಕ್ ಏಪಲ ಪನೊಂತಲ್ ಪಾಡ ಆಲ್ ವಾರ ವಾರ ಪಾಡೊಂತಲ್. ಯಾನೊಂಜಿ ತಿಂಗೊಲು ಗೊರ ಪೂರ ಪಾಡೊಂದಿತ್ತೆ. ಅಂಚ ಇಂದು ಯಾನ್ ಲಾಸ್ಟ್ ಟೈಮ್ ಪೋಯ್ತುಡು ಡಿಸೆಂಬರ್ ಪೋನಾಗ, ಡಿಸೆಂಬರ್ ಪೋನಾಗ ಕಂತೀತೆ ಪಾಡ್ದಿನಿ ಜಿನಿ ಸಡನ್ ನೆನಪಾಡ. ಅಂಚ ಬೇಗ ಅವೆನ್ ಕಲತ್ ದಿದಿತ್ತಿತ್ತೆ ಪಾಡಿಯ ತುಲೆ ಹೇರಿಗೆ. ನೆಟ್ ದಾದ ಪಂಡ ಒಂಜೆ ಎನ್ನೈತ ದಾದಾತನ ಪಂಡ ಈ ಕುಜಲ್ ಉಂಡತ, ಈ ಕುಜಲ್ದ ನಿಜವಾದ ಕುಜಲ್ ಬೊಲ್ದಾಪುನ್ ಪಂಡ ಇತ್ತೆ ಪ್ರಾಯನೇ ಅವಡುಂದು ಇಜ್ಜಿ ಕುಜಲ್ ಬೊಲ್ದಾಯರೆ ಏರೆಗ್ಲಾಪ್. ನಾನು ನಮಕಿತ್ತೆ ನಮಗಿತ್ತೆ ಪ್ರಾಯ ಒಂದು ಬತ್ತುನು ಬಿಟ್ಟು ಕಾಂಡಲ ನೆಟೆ ಬೊಲ್ದ ಒಂದು ಬರೋಡು ನಂಚತ ಕುಜಲ್ದ ಕೊಡಿ ಉಂಡತ, ಕೊಡಿ ಕೆಂಪು, ಕೆಲವು ಕುಜಲ್ದ ಕೊಡಿ ಕೆಂಪು, ಕೆಲವು ಕುಜಲ್ದ ಕೊಡಿ ಬಾಗ, ಕೆಲವು ಕುಜಲ್ದ ಒಂಥರ ಟರ್ನ ಒಂದು ಬೈದನ್ ಕಲರ್ ಬೊಲ್ದಾತುಜಿ, ಒಂಥರ ಕಲರ್ ಚೇಂಜ್ ಆವೊಂದು ಬೈದನ್. ಐಕೆ ಅಂಕ್ ಸಡನ್ ನೆನಪಾಂಡ್. ಜೋಕುಲು ತೂವೊಂದು ಮೂಲೆ ಎರಡ ಬಾತೇರ್ನ ಏರುಮೆ ಕಲಿ ಹೋಗಲಿ. ಅಂಚ ಇನಿ ಬೇಗ ಪಾಡಿಯೆ ಏನು ಏಪ ಕಂತಿತ್ತೆ ಅನ್ ಬೊಕ್ಕಲ ತೂಪುನ ಎಕ್ಸ್ಪೈರಿ ಡೇಟ್ ಆಣ ಹೋಗಿಜ್ಜಿ 25 ಮುಟ್ಟು. ಅಂಚ ಬೇಗ ಪಾಡಿಯೆ. ಆಯ್ತು, ನಾವು ಸ್ಟಾರ್ಟಿಂಗ್ ವ್ಲಾಗ್ ಮಲ್ಪನಾಗ ಐತ ವೀಡಿಯೋ ಮಲ್ತಿತ್ತೆ. ಆಯ್ತು ತೋಚ್ಬೋದೆ ತುಳು ಸರಿ. ಅಂಡ ಯಾನ್ ಇತ್ತೆ ಕಂದಿ ನಾವು ಬೇತೆ ಆಲ್ ಎಂಕಂತ ಕೊರಂತಿನ ಬೇತೆ ಪತಂಜಲಿ ದಾದನ ಪತಂಜಲಿ ಅದಿಪ್ಪು ಇಪ್ಪತ್ತುಗ. ಯಾನಿತ್ತೆ ಮಸ್ತ್ ಟೈಮ್ ಅಂಡು ದಾಲ ಪಾಡಂದೆ. ಇವನು ಎಣ್ಣೆಲ ಸರಿ ಕಟ್ಟು ಪಾಡುಜಿ, ಎಣ್ಣೆ ಪಾಡ್ರೆಲ್ಲ ಸರಿ ಕಟ್ಟು ಟೈಮ್ ಉಪ್ಪುಜಿ, ಎಣ್ಣೆಲ ಪಾಡುಜಿ. ಅಂಚ ಆದಿಪ್ಪುಡು ಕುಜಲ್ ಪೂರ ಮಂಡೆ ಪೂರ ಅಂದಾತ್. ನನ ಅಂಚೆನೆ ಎಣ್ಣೆ ಪಾಡಂದೆ ಗುಂಡ ಡ್ಯಾಂಡ್ರಫ್ಲ ಸುರು ಆವು. ಡ್ಯಾಂಡ್ರಫ್ ಎಣ್ಣೆ ಪಾಡ್ಜಿಂಡ ಅತ್ತ ಆಪುನು, ಅವು ಡ್ರೈ ಡ್ರೈ ಆನಾಗತ್ತ ಕೊಪ್ಪರ ಲಕ್ಕೆರ ಸುರು ಹಾಕಿನಿ. ಏನ ಕುಜಲ್ ತುಲೆ ಕುಜಲ್ ಬೊಲ್ದಾತಿಜಿ. ಕುಜಲ್ ಬೊಲ್ದು ಪಂಡ ಎಂಕಲ್ನಟ್ ಪೂರ ಲೇಟ್ ಲೇಟೆ ಬೇಗ ಆತು. ಎನ್ನ ಪಿಜ್ಜಿನ ಸೈನೇಟಲ ಇಡೀ ಮಂಡೆದ ಕುಜಲ್ ದಾಲ ಬೊಲ್ದಾತುಜಿ, ಖಾಲಿ ಒಂತೆ ಎದುರುಡು ಒಂತೆ ಬೊಲ್ದ ಒಂದು ಬತ್ತಿತ್ತು ಆತೆ ಅಂಚ. ಗಾಯ್ಸ್, ದಾದ ಗೊತ್ತುಂಡೆ, ಯಾನ್ ಬೇಲೆ ಮಲ್ತೊಂದಿತ್ತೆ. ಬೇಲೆ ಮಲ್ತೊಂದು ಉಪ್ಪುನಾಗ ಉಂಡತ ಏತ್ ಅಡಿತೊಂದಿತ್ತೆ. ಅಡಿತೊಂದು ಉಪ್ಪುನ ಉಂಡತ ಕೋಟದ ಅಡಿಟ್ ಓ ಇಂಚ ತೋಜುಂಡು ತುಲೆ. ಯಾನ್ ದಾದನ ಉಚ್ಚು ಒವ್ವಾಂಡಲ ಉಚ್ಚು ಮೀನ್ ಇಂಚ ಮುದ್ದೆ ಕಟ್ಟುದು ಕುಲ್ಲ ಉಂಡತ. ಇಂಚ ದೂರಡು ಕುಲ್ದು ತೋಜ್ಪಾವೆ ಇಂಚ ಇಂದೆ ಇಂಚ ದೂರಡು ಕುಲ್ದುಂಡತ. ಇಂಚ ಇಂಚ ದೂರಡು ಕುಲ್ದುಂಡತ. ಕೈಕಾರ್ ಪೂರ ದೂರ ದೀದುಂಡತ. ಅಂದ ಇಂಚ ಪಂಡ ಉಚ್ಚು ಆಂಡ ಇಂಚ ಉಚ್ಚು ಆಂಡ ಇಂಚ ಮೈಪುಡು ಮುಟ್ನ ಕೊರನ್ನೆ ಮುದ್ದೆ ಕಟ್ಟಿನ ಉಚ್ಚು ಮೈಪುಡು ಇಂಚ ಒಯ್ಪುನ ಕೊರನ್ನೆ ಬಲಿಪುಂಡತ. ಐಕ್ ಮೆಲ್ಲ ಇಂಚ ಹೋಯ್ತದಲ್ಲ ತುಲಗ ದಾದ ಗೊತ್ತುಂಡ ಗಾಯ್ಸ್? ಬಲಿ ತುಲೆ, ಫ್ಲ್ಯಾಶ್ ಬಾರ್ದು ತೋಜಾವೆ ತುಲೆ. ತೋಜಂಡಿ ನಿಕ್ಲೆ ಇತ್ತೆ ಫ್ಲ್ಯಾಶ್ ಪಾಡ್ನಲ್ಲ ಹೊರಗ ನಿಕ್ಲೆ ಉಚ್ಚುದಲಗನೆ ತೋಜ್ಜ ತೋಜಾವೆ ತುಲೆ. ಉಚ್ಚು ತುಲೆಗೆ ದಾದ ಗೊತ್ತುಂಡ? ಅಡಿಪುನಾಗ ಬೆಗರುಂತುಲೆ. ದಾದ ಗೊತ್ತುಂಡ? ಎಬೇ ದೀತಿನಾಡ ಎಲಾಸ್ಟಿಕ್ ಪೋತು ನನ ವೇಸ್ಟ್ ಆತಂದು. ಉಂದು ಆಕ್ಚುಲಿ ಎನ್ನ ಬ್ಯಾಗ್ ಇತ್ತಿನ ತೋಜೋಡು. ಈ ಬ್ಯಾ ಧೂಳು ವಾಸ, ಧೂಳು ವಾಸನೆ ನರ್ಪುಂಡವು. ಚಿರಿ ಚಿರಿ ಆಪುಂಡು, ಪೂರ ಪೋತು. She, ಧೂಳು ವಾಸನೆ ಬರ್ಪುಂಡವು. ದಕ್ಕಿನಿ ಪಾಡಂಚಿ ಆ ಇಪ್ಪಡ್. ಯಾನ್ ಎನ್ನ ಮಗೆ ಮಧ್ಯಾಹ್ನ ಒನಸ್ ಮಲ್ತಿಸೆತ. ಇತ್ತೆ ದಾಲ ಸ್ಪೆಷಲ್ ಅದು ಮನ್ಪುಗ ದಿನ್ಯ. ಪನೀರುಡು ಪನೀರ್ ಉಂಡು ಫ್ರಿಜ್ಡ್. ಐಕ್ ಪೆಪ್ಪರ್ ಮನ್ಪುಗ ದಿನ್ಯ. ಕಾರ್ನ್ಫ್ಲವರ್ ಕೋಟಿಂಗ್, ಕಾರ್ನ್ಫ್ಲವರ್ ಮೈದ ರಡ್ಲ ಇಜ್ಜಿ, ಖಾಲಿ. ಐಕ್ ಗೀ ರೋಸ್ಟ್ ಮನ್ಪುಗ ಅಂತುಯ್ಯೆ. ಗೀ ರೋಸ್ಟುಗು ಮಸಾಲೆ ಆವೊಡು, ಬೊಕ ಅವೆನ್ ಕೂಡ ಗ್ರೈಂಡ್ ಮಂತ್ ದಾನ ಪೊರ್ತಾಪುಂಡು. ಯಾನ್ ಇತ್ತೆ ಗೀ ರೋಸ್ಟ್ ಉಂದು ಪಂಡುಂಡ ಬೊಕ ಅವ್ವೇ ಬೋಡು ಮಲ್ಪುಲೆ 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 ಅನ್ಪೆ. ಎಂಕ್ ಬಚ್ಚುಂಡು. ಐಕ್ ಸೆಂಡಿಗೆ ಆವ ಅಂದ್ ಕೇನು. ಬಸ ಕೋಡೆದ ಬಸಳೆದ ಕಜಿಪುಂಡು ಬಾರಿ ಶೋಕಾತುಂಡು. ಬಸಳೆ ಕಜಿಪು ಮಾತ್ರ ಇತುತು ತೋರ ದಂಟದ ಬಸಳೆ. ಐಕ್ಲ ಐಕ್ ಬೆರಕೆ ದಾದ ಪಾಡ್ದೆ ತೂಲೆ. ದಪ್ಪ ಮಲ್ಪೊಡು ಪಂದಿತ್ತೆ, ಈಗ ದಪ್ಪ ಮಲ್ತೇನೆ. ಲತ್ತಂಡಿತ್ತುಲ ಬಸಳೆ ಅಲ್ಲ, ಬಸಳೆದ ದಂಟು ತೂಲೆಗೆ ತುತು ತೋರ ಅಂದು. ಬಾರಿ ಟೇಸ್ಟ್. ಮಾಸ ಮಾಸ ಬಸಳೆ ಬಾರಿ ಶೋಕು. ಅಗ್ಗಿನಾಗ ಏತ್ ಮಾಸ ಗೊತ್ತುಂಡ, ಬಾಯಿ ನಿಲಿಕ್ಕೆ ಆಪುಂಡು. ಇಂಚ ಕುಕ್ಕು ತಲ್ಲಿಡೇ ಉನ್ಪುಂಡು. ಕುಕ್ಕು ತಲ್ಲಿ ಈತ್ ಖಾಲಿ ಆಂಡ್. ನೆತ್ತ ಕಾಯಿ ಮುಂಚಿ ಅನ್ಪೆಜಿ ತಲ್ಲಿ ಆಯ್ದ ಈತ್ ಖಾಲಿ ಫುಲ್ ಇತ್ತುಂಡು. ನೆಟ್ಟಿತ್ತ ಖಾಲಿ ನೀರೇ ಮೇಲ್ಡ್ ಅಂತುಂಡು. ರಕ್ಷಿತ ಬ್ಯಾಂಗ್ಳೂರುರ್ದು ಬರ್ಪೆ ಅಂತೆ. ಕುಕ್ಕು ಉಪ್ಪು ಇಪ್ಪಡು ಆರ್ ಬನ್ನೆಟ್ಟ ಒರಿವ ಅಂದ್ ಪಂತೆ. ಒರಿಪವನ ಎನ್ನ ರೆಸ್ಪಾನ್ಸಿಬಿಲಿಟಿಗೆ. ಎಂಕ್ ಡೌಟ್, ಆರ್ ಬನ್ನ ಕೂಡ ಬೇತೆ ಪಾಡ್ದೀಕ. ಚುನ್ನ ಸೆಂಡಿಗೆ ಆವ ಆವತ ಮಧ್ಯಾಹ್ನ ಉಂಪುಜ ಸೆಂಡಿಗೆಡೆ ಸುಧಾರ್ಕ ಡಬ್ಬೆ. ಸೆಂಡಿಗೆದ ಖಾಲಿ ಚೂರು ಇಪ್ಪುನು. ಹಾಗೆ ಮಿರ್ಚಿ ಕೈಪುಗ. ಉಂದು ಪನೀರ್ ಕಬಾಬ್ ಹಾಪುಂಡು. ಐಕ್ ಪನೀರ್ ಕಬಾಬ್ ಕಬಾಬ್ ಮಸಾಲೆ ಇತ್ತು. ಎಡ್ಡೆ ಆವ ಕಬಾಬ್. ಇಂದೇ ಪನೀರ್ ಕಬಾಬ್ ಮಲ್ಪುವೆರಾ? ಈರ್ ತಿನ್ಪಾರ? ಚುನ್ನ ತಿನ್ಪಾನ? ಅಪಡ ಕಬಾಬಾ? ಹಾ, ಗ್ರೀನ್ ಅತ್ತು, ಎನ್ನ ಮಸಾಲ ಲತ್ತು ಇತ್ತಿನ ಮಸಾಲಾಡು ಅಂದ್. ಸೆಂಡಿಗೆ ಕ್ಯಾನ್ಸಲ.
ಉಂದು ದಾದ ಫ್ರಿಜ್ಜಿದ ಕೈ ಇಂಚ ಪಸೆ ಪಸೆ ಏರು ಪಸೆದ ಕೈಟ್ ಮುಟ್ಟುದಾರು. ಬೊರ್ಚಿತ್ತು ಮಾರಕ್ಕೇನು ಯಾನೇ ಕೋಲ್ ಕೊರ್ದು ಪೆಟ್ಟು ತಿಂದಿಲ್ಲ ಕಾಣ್. ಆ ಕೋಲ್ ಕೊರ್ದು ಪೆಟ್ಟು ತಿಂದಿಲ್ಲ ಕಾಂಡ್. ಶ್ಯೆ. ಇರೆ ಬೋಡೆ ಆರ್ ತಿನ್ಪುಜೇರು ಪನೀರ್ ಅಂದೇ ಇರೆಗ್. ಆ ಅಪಣ ಪೂರ ಗೊರ್ಚ ಅಂದ್ ಮುಪ್ಪ ಮುಟ್ಟುಂಡು. ಅಪಣ ಪೂರ ಗೊರ್ಚ ಅಂದತೆ.
ಉಪ್ಪು ಖಾರ ಕರೆಕ್ಟ್.
ಆಂಡಲ ಆಂಡಲ ಪೇ ಪನೀರ್ ಒಂಥರ ಪೇರು ಹಾಳಾಯಿಂದತ ಸ್ಮೆಲ್ ಆತ. ಅವಿನ ಒಯ್ಪೆರೆ ಬಿಡೋರ್ಚ ಏತಾಂಡ್ ಗಂಟೆ. ಎಂಕ್ ಬೊಡ್ಚಿತ್ತುಂಡತ ಮನಿ ಪದ ಚೆಂಡಿಗೆ ಕೈಪುನ ಮುಟ್ಟು ಪನೀರ್ಡ್ ಕಬಾಬ್ ಆಪುಂಡ, ಪನೀರ್ಡ್ ಟಿಕ್ಕ ಆಪುಂಡ ಪನೊಂದು ಪೊಕ್ಕಡ ಅಧಿಕ ಪ್ರಸಂಗ ತೂಲೆತ್ತೆ. ನೀನು ಕೈಟ್ ಮಲ್ಪುನಂಡಲ ಎಂಕ್ ಕೈ ಕಾರುಂಡ. ಎಲ್ಯ ಮಲ್ಪುಗ ಮಲ್ಲ ಮಲ್ಲ ಸ್ಮೆಲ್ ಬರ್ಪುಂಡು. ಎಂಕಲ ಆತೊಂಜಿ ಇಷ್ಟ ಅತ್ತು ಉಂದು ಉಪ್ಪೊಡು ಎಂಕಲ ಎಂಚ ಗೊತ್ತುಂಡ ಅವು ಐತ ಸ್ಮೆಲ್ ಬರ್ರೆ ಬಲ್ಲಿ ಮಸಾಲೆ ಬ್ರೆಡ್ ಒಯ್ಪೊಡಪ್ಪ ಮಾತ್ರ ಎಂಕ್ ಎಡ್ಡೆ ಆಪುಂಡು. ತಂಡೆ ಪನೀರ್ಗ್ ಮೂಲು ಚಿಕನ್ ಕಬಾಬ್ ಪೊಡಿ ಪಾಡೊಂದುಲ್ಲೆ. ಎಂಕ್ ಇಂಚ ಪೂರ ತಿನ್ರೆ ಇಷ್ಟ ಇಜ್ಜಿ. ಇಂದು ಪೂರ ಮುಂಚಿದ ಪೊಡಿ ಆತ ಪಿಂಪುಲ್ಲ ಬೂರುಂಡು. ಈ ಸೆಕೆಗೆ ಇಂಚಿನ ಮಸಾಲ ಜಾಸ್ತಿ ತಿನ್ರೆನೆ ಬಲ್ಲಿ. ಸೆಕೆ ಕಾಯಿನಾತ್ ಮಸಾಲೆ ಕಮ್ಮಿ ತಿನ್ನೋಡು. ಏನುಂಡ ನಿಕ್ಲೆಗ್? ಏನುಂಡ ಸೌಂಡು? ಅವು ಲಾರಿದ ಸೌಂಡುಲ ಈ ನಮ್ಮ ಒಂಜಿ ರಡ್ಡ್ ಉಂಡುಲ. ಇಡೀ ರಾತ್ರಿ ಇಂಚೆನೆ ರಿವರ್ಸ್ ಸೌಂಡ್. ಸೌಂಡ್ ಇಜ್ಜಿನಾಂಡ ಆತ್ ಕಿರಿಕಿರಿ ಆಪುಜಿ. ಅವು ರಿವರ್ಸ್ ಉಂದು ಪಾಡ್ವೆ.
ಐದು ಅಕ್ಕ ಮಕ್ಕಳು ಒಂಜಿ ರಡ್ಡ್ ಜನ. ಆ ಮೇರ ಇತ್ತು. ಅರೆ ತೂಲೆ ಇಡಲಿ, ನಿಕ್ಲು ತೂಲೆ. ದೇ ದೇ ಓಲಾರಿಯೇ ದೇ ತಾತ ಒಲ್ಲೇರಿಯಾ? ಬಲ್ಲ ತಾತ ಒಲ್ಲೇರಿ ಅಂಬೆ ಬಲ್ಲ. ಅವು ಯಾರನ್ನ ಸೊರಕೆ ಎಂಡೆಂಕ್ ಆಮೇಲೆ ಒಂದು ಬೆಳ್ಳುಳ್ಳಿ ಕಬಾಬ್ ಅನ್ನೊಂದಿಲ್ಲೇರಿ.
ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಅತ್ತು, ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್, ನಾಕರಿ ಬೆಳ್ಳುಳ್ಳಿ.
ನಮ್ಮೊಂದು ರೀಲ್ಸ್ ಮಾಡ್ತಾರಲ್ಲ. ಆ ಆ
ಹೆಚ್ಚಿನ ಮಾರಡಿ ಈ.
ಒಚ್ಚಿ ಇತ್ತೆ ಒಚ್ಚಿ ಇತ್ತೆ ಒಚ್ಚಿ ಇತ್ತೆ ಒಚ್ಚಿ ಇತ್ತೆ ಒಚ್ಚಿ ಇನ್ನಿತ ಫುಲ್ ಆನಂದ ಹಾಕುನೆಂಗೆ
ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್, ನಾಕರಿ ಬೆಳ್ಳುಳ್ಳಿ ಸೋಕು ಬೆಳ್ಳುಳ್ಳಿನ ಕಡೆಲೆ ಐದು ನಿನ್ನೆ ಪನ್ನೀರ್ ಬುಡ್ಲೆ.
ಯಾನತೆ ಯಾನ್ ಎನ್ನಿನಿ ಕಡೆ ಬೆಳ್ಳುಳ್ಳಿ ಕಬಾಬ್ ಮಲ್ತಿ ಲಕಾನೆ ಆ ಬೆಳ್ಳುಳ್ಳಿದ ಪೂರ ಪಾರ್ದು ಪನೀರ್ ಕಬಾಬ್ ಮರತ್ತೆ ಕೊಂಡಿಯೇ. ಆ ಆಯ್ತು, ಬೋರ್ಡ್ ಕಾರ್ನ್ಫ್ಲವರ್ ಮೈದಾ ಪೂರ ಬೋರ್ಡ್ ಐಕೆ ಬಿಟ್ಟು ಟ್ರೆಂಡಿಂಗ್ ಬೆಳ್ಳುಳ್ಳಿ ಕಬಾಬ್. ನಾನು ನಿಕ್ಲೆಗ್ ವುಮೆನ್ಸ್ ಹಾರ್ಲಿಕ್ಸ್ ತೋಷ್ಪಾದಿತ್ತೆ, ವುಮೆನ್ಸ್ ಪ್ಲಸ್ the. ಎಂಕ್ ಈ ಫ್ಲೇವರ್ ಇಷ್ಟ ಇಜ್ಜಿ ನಂಚ ದೀತಿ ನಡೆ ಒಂಜಿ ಈತಿತ್ತು ನಡೆಗೆ ಗಟ್ಟಿ ಅದು ಕಲ್ಲು ಕಟ್ಟದಿತ್ತು. ಐಕೆ ನೀರು ಮೈ ತೀತಿ ನೀನು ದಾದೆ ಸರ್ಬತ್ ಮಲ್ತಿದ್ದಾರ ತೂಲ ತೋಷ್ಪಾದ ಏತು ವೇಸ್ಟ್ ತೂಲ ಪರೋಲಿ ಅಂಚೆ ಉಂಡು. ಅವು ಗಟ್ಟಿ ಆದಿತ್ತು ನನ್ ಬೊಕ ದಾದ ಅನ್ಕೊಂಡು ಐಕ್ ನೀರು ಮೈ ಲಕ್ಕೊಂದಿಜ್ಜ ಅಂತೆ. ಐಕ್ ನೀರು ಮೈ ತೀತೀನಿ. ಏತು ವೇಸ್ಟ್ ಇಂಕ ಫ್ಲೇವರ್ಲ ಇಷ್ಟ ಇಜ್ಜಾಂಡ್. ಐಕ್ ತಕ್ಕ ಇಲ್ಲ. ನನ್ನ ನೆಕ್ಸ್ಟ್ ಕನನ ಗಾಂಡ ಚಾಕ್ಲೇಟ್ ಕನೋಡು the ಮಸ್ತ್ ಇಜ್ಜಾಂಡ್. ಒಂಜಿ 4 ಸ್ಪೂನ್ the ತಿತ್ತು. ಅವು ಅಂಚೆನೆ ಮುಗ್ಯೊಂದು ಬನ್ನಾಗ ಬೊಕ ಲಾಸ್ಟ್ಗ್ ನಮ್ಮ ದೆತ್ತಿ ಜಡ ಗಟ್ಟಿಯೇ ಆಪಿನಿ. ಅವು ಉಂದೊಂದತ್ತು ಒವು ಲಾಸ್ಟ್. ಸ್ಮೆಲ್ ಉಂಟು ನೀರು ಮೈ ತೀತಿನತ. ಉಂದು ಎಡ್ಡೆ ಒಂಜಿ ಲೆಕ್ಕುಡು ಆ ಪೈಪು ಕಟ್ಟಾಯಿನ ಒಂದು ಇಂಚ ದೆಕ್ಕೆರೆ ಎಡ್ಡೆ ಆಪುಂಡು. ಅಂತೆ ಸರ್ಪು ಪಾರ್ದು ನೀರು ಪಾರ್ದು ದೀಪ ಪೂರ ಪಾರ್ದು. ಇಂದೆಕ್ ಆ ಹಾರ್ಲಿಕ್ಸ್ ಇಂದೆಕ್ ರೇಟ್ ಜಾಸ್ತಿ. ಇಂದೆಕ್ ಉಂಡತ್ತ ಉಂಡು ರೇಟ್. ಹಾಂ, 355.
ನಾನು ಎತ್ತೆ ಮಲ್ಪುಗ ಪನ್ನೀರ್ ಕಬಾಬ್. ಎಣ್ಣೆ ಹೊರ ಬೆಚ್ಚ ನಾನು ಕೂಡ ತೆಕ್ಕಾಯಿ ಪನ್ನೀರ್ ಅಂತ ಉಪ್ಪು ಇಪ್ಪಾಡೊಂದು ಮೇಲ್ದಾದ ಗಡಿ ಗಡಿ ಬತ್ತು ಪರ್ಪಿನಿ ಫ್ರಿಜ್ ಇಡ್ದು ಗಡಿ ಗಡಿ ಪರ್ಪೆರು ಪಾಟೆಡು ಕೂಡ ಅಂಚಿನ ಫ್ರಿಜ್ ಹಿಡ್ದು ಇಪ್ಪೇರು ದಾದೆ ದಾದ.
ಇತ್ತೆ ಗೋಕು ಸ್ಟಾರ್ಟ್ ಆತ.
ಮಂಡೆ ಇರ್ನ. ಹಾಂ.
ಉಪ್ಪಾಡ.
ಉಪ್ಪಡತ್ತುಂದು. ಎಂಚ ಹಾಕುಂಡ ಮಲ್ದಿ ಜಿನಿ ಮುಟ್ಟ ಪನ್ನೀರ್ ಕಬಾಬ್ ನಿಂಗೆ ಗೊತ್ತು ಎಂಚ ಹಾಕೊಂಡು ಟಿಕ್ಕ ಪುರಾಣ ಮಲ್ದೆ. ಪನೀರ್ ಕಬಾಬ್, ಸ್ವಲ್ಪ ಕಬಾಬ್ ಪುಡಿ, ಸ್ವಲ್ಪ ನೀರು ಮಿಕ್ಸ್ ಮಾಡಿ ಪನೀರನ್ನು ಮುರ್ಕ ಮುರ್ಕಾದ ಎಣ್ಣೆಯಲ್ಲಿ ಬಿಡಿ. ಪನೀರ್ ಕಬಾಬ್. ಕಾರ್ನ್ಫ್ಲವರ್ ಇತ್ತು ಕೋಟಿಂಗ್ ಆತನ ಶೋಕ್ ಆಗ್ತದೆ. ಬೊಕ ಕಾರ್ನ್ಫ್ಲವರ್ ಬೋಡೆ ಇನ್ನು ಮರತ್ತಿನ ಇತ್ತೆ ಜಾಸ್ತಿ ಯೂಸ್ ಕಾರ್ನ್ಫ್ಲವರ್ ಪೂರ. ಅಂಚ ಮುಗಿನಾನೆ ಗೊತ್ತು. ಮುರಣಿ ಡಿ ಮಾರ್ಟ್ ದಾಂಡ್ಲ ಕಂಡು ಎಡ್ಡೆ ಉಪ್ಪುಂಡಲ್ತ ಕಾರ್ನ್ಫ್ಲವರ್. ಕಾರ್ನ್ಫ್ಲವರ್ ಬೊಕ್ಕ ಮೈದಾ ಶ್ಯೆ, ಪೂಲ ನೆನಪೇ ಇಜ್ಜಿ ಅವು ಪೂರ. ಪಂಡ ಆ ಸೆಕ್ಷನ್ಗೆ ಪೋತುಜಿ, ಅಂಚ ಮಂಡೆಗೆ ಪೋಯ್ಜವು ಅವು. ಲೈನ್ ಅವು ಲೈನ್ಡ್ ಪೂರೇಕ್ಲ ಪೋಂಡ ಮಾತ್ರ ನೆನಪ. Paneer kebab is ready. Wow. ಯಾನ್ ಮೂಲು ಸೆಕೆ ಎಲ್ಲ ತರೆಲ್ಲ ದೆಕ್ಕಿನತ ಪಂಡ ತರೆಕ್ ಶಾಂಪು ಅಡ್ಜಿ ಖಾಲಿ ನೀರು ದೆಕ್ಕಿನಿ. ಐಕ್ ಒಂತೆ ಸೆಕೆಗೆ ಪಿದೈ ಕುಲ್ದೆ. ಮುಕುಲೆ ನನ್ ಕಾತೆರು ಕಾತೆರು ಒನಸುಗನ್ ಪೂರ ಪತೊಂಬರೊಂದುಲ್ಲೆರ್. ಕುಡಾ ಲಾರಿ ಬತ್ತನ ಕುಡಾ ಬಲ್ತೆರಲ್ಲ. ಮೊಕ್ಕುಲೊಂಜಿ ನಿರ್ಮಲಡ್ ಉಂಡ್ರೆಲೆಜ್ಜಿ ನನ ಎಂಕ್ ಬಡ ಆಪುಂಡು. ಬರ್ಪುಜಾರ ನಿಕುಲು they ಎಂಕ್ ಬಡ ಆಪುಂಡು ಮಾರ್ರೆ. ಬೊಕ ಬರ್ಪುಜಾರು. ಎಂಗಲ ಟ್ಯಾರಸ್ ಪೋಪುಣ ಸೀದಾ ಲಾರಿ ಟ್ಯಾರಸ್ಗೆ ಪೋಪುಣ ಅಂದು. ಏನೋ ಬೇಕು ನಿಂಗೆ? ಏನೋ ಬೇಕು? ಮುಲ್ಪ ನಾನು ಉಂತೆ ರೊಟ್ಟಿ. ಏನೋ ಬೇಕು ನಿಂಗೆ? ಹ? ಏನೋ ಬೇಕು ನಿಂಗೆ? ಏನೋ ಬೇಕು ನಿಂಗೆ? ಅಯ್ಯೇ.
ಇಂದ ಬಲಿಪುನು ಸೆಕೆಗೆ ಅಂಗಿ ಬಾರ್ದು ಜವಾಯಿಗೆ ಬಲಿಪುನು ಏನೋ ಬೇಕು.
ಬೆಳ್ಳುಳ್ಳಿ ಕಬಾಬ್ ಬೇಕಾ? ಬೆಳ್ಳುಳ್ಳಿ ಕಬಾಬ್ ಬೇಕಾ? ಅಲ್ಲ, ಪನೀರ್ ಕಬಾಬ್ ಬೇಕಾ?
ಪಾಪ ಇಂಚಿನ ಆಸ್ತಿ ಹೆಚ್ಚಿನಾತು.
ಎತ್ತಿನಾತು ಬರ್ಪೋ ಮಾರ್ರೆ.
ಆಂಡ ಉನ್ಪುನ ಆಂಡ.
ಬೊಕುಲು.
ಟಾ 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 ಟಾ. ಲಕ್ಕಮೆ ಓ ನಮೆ ಅತ್ ಆ ಬಾಲೆಗ್ ದಾಯ ಉಪ್ಪ. ಎಂಚ ಲಾಕೊಂದು ಬರಾಯತಿರ್ನ ಕಾರ್ ಬರ್ತಾರೆ ಆಯ್ಲ ತೂಲೆಗೆ ಎಕಡುಂಡ ತಾಗ್ಲೆ ಬಾರಿ ಬುದ್ಧಿ ಬನೊಂತಿರಾರು. ಲಾಸ ಲಾರಿ ಬನ್ನ ಗೋಬ ಬ್ಯಾಡಲ್ಲಿ ಮನಿ ಪಂದು ಚೇಚೋಟು ಪೋಯಿ ಮಾರ್ರೆ ಓ.
ಒಯ್ ಒಯ್ ಯಾವ?
ಬಡ್ಡ ಪುಂಡು.
ಇವತ್ತಿನ ನಮ್ಮ ಒಂದು ಚಿಕ್ಕ ಡ್ಯಾನ್ಸ್ ಈಗ ಮುಗೀತಾ ಇದೆ. ಈಗ ಜೋರು ಹೊಟ್ಟೆ ಬದವಾಗ್ತಾ ಉಂಟು. ಈಗ ಎರಡು ಪನ್ನೀರ್ ಕಬಾಬಲ್ಲಿ ಎರಡೆರಡು ಉಗ್ಗ ಉಣುವ ಬನ್ನಿ.
ಉಗ್ಗ. ಲೈಟ್ಲ ತೆಕ್ಕದ ರಾಟಿಲ್ಲ ಅನ್ನದ ಭಯಂಕರ ಅವಸ್ಥೆ. ಒಂದು ಚೌಲಿ ಆವಡು ಇಜಿನಲ್ಲ ಅಪಗ ಅಲ್ಲ ಬೆ ಚೌಲಿ ಹಣ್ಣು ಬೆಡ್ಡ ಚೌಲಿ ಹಣ್ಣು ನಾರ ಆಪು ನಿಜಿನ ಗಟ್ಟಿ ಸಾಫ್ಟ್ ಇಪ್ಪುಜಿ, ಗಟ್ಟಿ ಗಟ್ಟಿ ಇಪ್ಪುಜಿ. ಅತ್ತು ಪನೀರ್ ಉಂಡು ಕೂಡ ತಲ್ಲಿಗೆ ಹೋಯ್. ಆವ್ ಗಾಯ್ಸ್, ಉನ್ಕ ಇಡೀ ವ್ಲಾಗ್ ಮುಗಿಪುಗ ಗಾಯ್ಸ್. ಗುಡ್ ನೈಟ್ ಗಾಯ್ಸ್.
ಗಾಯ್ಸ್. ಕಿತ್ನಾ ಗಾಡಿ ಲೋಡ್ ಆएगा?
ಸಾಲ್ಯ ನಿಂದಿ ಬಾತೆರ್ನ ತೋಲೆ. ಮೊಕ್ಲೆಗ್ ಜಾತ್ರೆನೇ ಜಾತ್ರೆ, ಮೊಕ್ಲೆ ಜಾತ್ರೆನೇ ಜಾತ್ರೆ.
सात.
ಅಲ್ಲ.
रूम किधर है? बाहर बिट्टा इधर नहीं.